ತಾಂತ್ರಿಕ ಪ್ರಾಬಲ್ಯದತ್ತ ಸಾಗುವ ಓಟದಲ್ಲಿ ಭಾರತವು ದೈತ್ಯ ಜಿಗಿತವನ್ನು ಕಂಡಿದೆ. ಭಾರತವು ಈಗ Semiconductor ನಾವೀನ್ಯತೆಯಲ್ಲಿ ಮುಂಚೂಣಿಯಲ್ಲಿದೆ. ದೇಶವು ತನ್ನ ಸ್ಥಳೀಯ ಚಿಪ್ ತಂತ್ರಜ್ಞಾನದೊಂದಿಗೆ ಮುಂದಿನ ಪೀಳಿಗೆಯ ಕಂಪ್ಯೂಟಿಂಗ್ ಅನ್ನು ರೂಪಿಸುತ್ತಿದ್ದು, ಇದು ದೇಶದ ಸ್ವಾವಲಂಬನೆಯ ಪ್ರಯಾಣದಲ್ಲಿ ಐತಿಹಾಸಿಕ ಮೈಲಿಗಲ್ಲನ್ನು ಗುರುತಿಸುತ್ತದೆ. ಮೇಕ್ ಇನ್ ಇಂಡಿಯಾ ಉಪಕ್ರಮವು ಇನ್ನು ಮುಂದೆ ಕೇವಲ ಒಂದು ದೃಷ್ಟಿ ಮಾತ್ರವಲ್ಲ, ಇದು ನಮ್ಮ ಕಣ್ಣುಗಳ ಮುಂದೆ ತೆರೆದುಕೊಳ್ಳುತ್ತಿರುವ ವಾಸ್ತವವಾಗಿದೆ. ಐಐಟಿ ಮದ್ರಾಸ್ ಮತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಏರೋಸ್ಪೇಸ್ ಗುಣಮಟ್ಟದ ಶಕ್ತಿ ಆಧಾರಿತ Semiconductor ಚಿಪ್ನ ಯಶಸ್ವಿ ಅಭಿವೃದ್ಧಿ ಮತ್ತು ಬೂಟ್ ಮಾಡುವ ಮೂಲಕ ಸ್ಥಳೀಯ ತಂತ್ರಜ್ಞಾನದಲ್ಲಿ ಪ್ರಗತಿಯನ್ನ ಸಾಧಿಸಿವೆ. Indigenous RISC V controller for space applications IRIS ಎಂದು ಹೆಸರಿಸಲಾದ ಈ ಚಿಪ್ ಶಕ್ತಿ ಮೈಕ್ರೋಪ್ರೊಸೆಸರ್ ಅನ್ನು ಆಧರಿಸಿದೆ. ಈ ಚಿಪ್ ವಿದೇಶಿ ಘಟಕಗಳನ್ನು ಅವಲಂಬಿಸದೆ ಸುಧಾರಿತ Semiconductor ತಂತ್ರಜ್ಞಾನವನ್ನು ವಿನ್ಯಾಸಗೊಳಿಸುವ, ತಯಾರಿಸುವ ಮತ್ತು ನಿಯೋಜಿಸುವ ಭಾರತದ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಏನಿದು Shakti project? Digital India RISC V ಉಪಕ್ರಮದ ಅಡಿಯಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಬೆಂಬಲದೊಂದಿಗೆ ಕೈಗೊಂಡಿರುವ ಯೋಜನೆಯೇ ಈ ಶಕ್ತಿ ಯೋಜನೆ. ವಿದೇಶಿ Semiconductor ತಂತ್ರಜ್ಞಾನಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವ ಮೂಲಕ ಭಾರತಕ್ಕಾಗಿ ಸ್ಥಳೀಯ ಮೈಕ್ರೋಪ್ರೊಸೆಸರ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು ಇದರ ಗುರಿಯಾಗಿದೆ. ಸ್ಮಾರ್ಟ್ಫೋನ್ಗಳಿಂದ ಹಿಡಿದು ಉಪಗ್ರಹಗಳವರೆಗೆ ಆಧುನಿಕ ತಂತ್ರಜ್ಞಾನದ ಬೆನ್ನೆಲುಬಾಗಿ ಸೆಮಿಕಂಡಕ್ಟರ್ಗಳು ಕಾರ್ಯನಿರ್ವಹಿಸುತ್ತಿವೆ. ದಶಕಗಳಿಂದ ಭಾರತವು ಚಿಪ್ ಪೂರೈಕೆಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳನ್ನು ಅವಲಂಬಿಸಿದೆ. ಆಗಾಗ ಕೊರತೆ ಮತ್ತು ನಿರ್ಬಂಧಗಳನ್ನು ಕೂಡ ಎದುರಿಸುತ್ತಿದೆ. ಈ ಅಂತರವನ್ನು ಗುರುತಿಸಿ ಸರ್ಕಾರವು ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ್ ಭಾರತ್ ಉಪಕ್ರಮಗಳನ್ನು ಪ್ರಾರಂಭಿಸಿತು. ಇದು ಸ್ವದೇಶಿ ತಾಂತ್ರಿಕ ಪ್ರಗತಿಗೆ ಒತ್ತು ನೀಡಿತು. ಐಐಟಿ ಮದ್ರಾಸ್ ನೇತೃತ್ವದ ಶಕ್ತಿ ಮೈಕ್ರೋಪ್ರೊಸೆಸರ್ ಯೋಜನೆಯು ಭಾರತದ Semiconductor ಕ್ರಾಂತಿಗೆ ಅಡಿಪಾಯ ಹಾಕುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದೆ. ಈಗ ಐರಿಸ್ನೊಂದಿಗೆ ಭಾರತವು ತನ್ನದೇ ಆದ ನೆಲದಲ್ಲಿ ಉನ್ನತ ಮಟ್ಟದ ಚಿಪ್ಗಳನ್ನು ತಯಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂಬುದನ್ನು ಸಾಬೀತುಪಡಿಸುತ್ತಿದೆ. ಇಸ್ರೋದ ನಿರ್ಣಾಯಕ ಕಾರ್ಯಗಳನ್ನು ಬೆಂಬಲಿಸಲು ವಿನ್ಯಾಸಗೊಳಿಸಲಾದ ಐರಿಸ್ ಅನ್ನು ಬಾಹ್ಯಾಕಾಶ ಕಾರ್ಯಾಚರಣೆಗಳಲ್ಲಿ ವಿಶ್ವಾಸಾರ್ಹತೆಗಾಗಿ ನಿರ್ಮಿಸಲಾಗಿದೆ. ಇದು ಸಿಐಸಿ ಪ್ರಕ್ರಿಯೆಗಳು ಮತ್ತು ವಾಚ್ಡಾಗ್ ಟೈಮರ್ಗಳು ಸೇರಿದಂತೆ ಕಸ್ಟಮ್ ಮಾಡ್ಯೂಲ್ಗಳನ್ನು ಸಂಯೋಜಿಸುತ್ತದೆ, ಕಾರ್ಯಾಚರಣೆಯ ನಿಖರತೆಯನ್ನು ಖಚಿತಪಡಿಸುತ್ತದೆ. ಚಿಪ್ ದೋಷ ಸಹಿಷ್ಣು ಆಂತರಿಕ ಮೆಮೊರಿಯನ್ನು ಹೊಂದಿದೆ. ಇದು ಬಾಹ್ಯಾಕಾಶದ ತೀವ್ರ ಪರಿಸ್ಥಿತಿಗಳನ್ನು ನಿರ್ವಹಿಸಲು ಮುಖ್ಯವಾಗಿದೆ. ಭವಿಷ್ಯದ ಕಾರ್ಯಾಚರಣೆಗಳಿಗೆ ವಿಸ್ತರಿಸುವ ಸಾಮರ್ಥ್ಯದೊಂದಿಗೆ ಐರಿಸ್ ಕೇವಲ ಚಿಪ್ ಅಲ್ಲ, ಇದು ಭಾರತದ ಆಳವಾದ ಬಾಹ್ಯಾಕಾಶ ಮಹತ್ವಾಕಾಂಕ್ಷೆಗಳಿಗೆ ಒಂದು ಮೆಟ್ಟಿಲು. ಚಿಪ್ ಉತ್ಪಾದನೆಯಲ್ಲಿ ಹೀಗಿದೆ ಮೇಕ್ ಇನ್ ಇಂಡಿಯಾ.
ತಿರುವನಂತಪುರಂನಲ್ಲಿರುವ ಇಸ್ರೋ ಇನರ್ಷಿಯಲ್ ಸಿಸ್ಟಮ್ಸ್ ಯೂನಿಟ್ನಿಂದ ಈ ಚಿಪ್ನ ಪರಿಕಲ್ಪನೆ ಮಾಡಲಾಯಿತು. ಇದನ್ನು ಐಐಟಿ ಮದ್ರಾಸ್ ವಿನ್ಯಾಸಗೊಳಿಸಿದೆ. ಎಸ್ಸಿಎಲ್ ಚಂಡೀಗಢದಲ್ಲಿ ಚಿಪ್ ಅನ್ನು ತಯಾರಿಸಲಾಗಿದೆ. ಚಿಪ್ ಪ್ಯಾಕೇಜಿಂಗ್ ಅನ್ನು ಕರ್ನಾಟಕದ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಮಾಡಿದೆ. ಮದರ್ ಬೋರ್ಡ್ ಅನ್ನು ಗುಜರಾತ್ನಲ್ಲಿ ತಯಾರಿಸಿ ಚೆನ್ನೈಯಲ್ಲಿ ಜೋಡಿಸಲಾಗಿದೆ. ಪ್ರೊಸೆಸರ್ಗಾಗಿ ಸಾಫ್ಟ್ವೇರ್ ಅನ್ನು ಐಐಟಿ ಮದ್ರಾಸ್ನಲ್ಲಿ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಅಲ್ಲಿ ಚಿಪ್ ಅನ್ನು ಯಶಸ್ವಿಯಾಗಿ ಬೂಟ್ ಮಾಡಲಾಗಿದೆ. ಭಾರತವು ಚಿಪ್ ತಂತ್ರಜ್ಞಾನದಲ್ಲಿ ಪ್ರಗತಿ ಸಾಧಿಸಿರುವುದು ಇದೇ ಮೊದಲಲ್ಲ. ಶಕ್ತಿ ಆಧಾರಿತ ರೆಮೋ ಮತ್ತು ಮೊಸಿಕ್ ಪ್ರೊಸೆಸರ್ಗಳು ಸ್ವಾವಲಂಬಿ ಕಂಪ್ಯೂಟಿಂಗ್ಗೆ ವೇದಿಕೆಯನ್ನು ಸಿದ್ಧಪಡಿಸಿವೆ. ಐರಿಸ್ನೊಂದಿಗೆ ಭಾರತವು ಈಗ ಕೃತಕ ಬುದ್ಧಿಮತ್ತೆ ಮತ್ತು ರಕ್ಷಣಾ ಅನ್ವಯಿಕೆಗಳಲ್ಲಿ ಭವಿಷ್ಯದ ಪ್ರಗತಿಗೆ ದಾರಿ ಮಾಡಿಕೊಡುತ್ತಿದೆ. ಸರ್ಕಾರದ ಡಿಜಿಟಲ್ ಇಂಡಿಯಾ ರಿಸ್ಕ್ ವಿ ಉಪಕ್ರಮವು Semiconductor ಸಂಶೋಧನೆಯನ್ನು ಮತ್ತಷ್ಟು ಉತ್ತೇಜಿಸುತ್ತಿದೆ. ಭಾರತವು ಜಗತ್ತನ್ನು ಮುಂದುವರಿಸುವುದಲ್ಲದೆ ನಾವೀನ್ಯತೆಗೂ ದಾರಿ ಮಾಡಿಕೊಡುತ್ತಿದೆ.